ಒಂದು ಹೊಸ ವಿಚಾರವನ್ನು, ಕಲ್ಪನೆಯನ್ನು ಇಟ್ಟುಕೊಂಡು ಮುಂದಿನ ಪೀಳಿಗೆಗೆ ಅನುಕೂಲವಾಗುವ ರೀತಿಯಲ್ಲಿ, ಲಾಭವಾಗುವ ರೀತಿಯಲ್ಲಿ, ಒಂದು ಸಂಸ್ಕಾರವಾಗುವ ರೀತಿಯಲ್ಲಿ, ಸಾಂಸ್ಕೃತಿಕವಾಗಿ ಬೆಳೆಯುವ ರೀತಿಯಲ್ಲಿ Panchayati Katte ಅಂತಕ್ಕಂಥ ಒಂದು ಚಾನೆಲನ್ನು ಆರಂಭಿಸ್ತಾ ಇದ್ದಾರೆ. ಅದು ಭಾಳ ಒಳ್ಳೆಯ ವಿಚಾರ. ಆ ಒಂದು ಚಾನಲಕ್ಕೆ ನಾನು ನನ್ನ ತುಂಬ ಹೃದಯದ ಸಂದೇಶಗಳನ್ನು, ಆಶೀರ್ವಾದಗಳನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇಂದು ಈ ಚಾನೆಲ್ ಇದರ ಅವಶ್ಯಕತೆ ಏನು ಅಂತ ಕೇಳಿದರೆ, ನಾವಿಂದು ಬಹಳಷ್ಟು ಮುಂದುವರೆದಿದ್ದೇವೆ ಅಂತ ತಿಳ್ಕೊಂಡಿವಿ. ಆದರೆ ವಾಸ್ತವಿಕವಾಗಿ ನಾವು ಮುಂದುವರೆದಿಲ್ಲ. ಅದೇನೋ ಆರ್ಥಿಕವಾಗಿ ಪ್ರಗತಿಯನ್ನು ಸಾಧಿಸ್ತಾ ಇದ್ರೂ ಕೂಡ ಸಾಂಸ್ಕೃತಿಕವಾಗಿ, ನೈತಿಕವಾಗಿ, ಸಾಮಾಜಿಕವಾಗಿ ನಾವು ಬಹಳಷ್ಟು ಹಿಂದುಳಿತಾ ಇದ್ದೇವೆ. ಇಂದಿನ ಜನರ ಜೀವನ ಒಂದು ಶೈಲಿಯನ್ನು ನೋಡಿದರೆ ನಾವು ಇನ್ನು ಬಹಳ ದಿವಸ ಈ ಜನ ಸಂತಾನ ಉಳಿಲಿಕ್ಕೆ ಸಾಧ್ಯವೇನೋ ಅಂತಕ್ಕಂಥ ವಿಚಾರ ಮಾಡಬೇಕಾಗ್ಯದ. ಇಂದಿನ ಲೈಫ್ ಸ್ಟೈಲ್ ಅಂತ ನಾವೇನು ಕರಿತೀವಿ, ಜೀವನ ಶೈಲಿ, ಅದು ತುಂಬಾ ದುಃಖಕರವಾಗಿದೆ, ಅಪಾಯಕಾರಿಯಾಗಿದೆ. ನಮ್ಮ ಪೂರ್ವಜರು ಮಾಡತಕ್ಕಂಥ, ಸೇವಿಸ್ತಕ್ಕಂಥ ಆಹಾರ ಪದ್ಧತಿಯನ್ನು ಪೂರ್ಣವಾಗಿ ಬಿಟ್ಟು ಬಿಟ್ಟಿವಿ. ಉದಾಹರಣೆಗೆ ಹೇಳ್ಬೇಕಂತಂದ್ರೆ, ನಾವು ಪೂರ್ವಜರು ಸಾದಾ ಮತ್ತು ಸಹಜ ಜೀವನವನ್ನು ನಡೆಸಿದರು. ಅಂಥ ಜೀವನ ಇವತ್ತಿಲ್ಲ. ಇವತ್ತಿನ ಜೀವನ ತುಂಬಾ ಫ್ಯಾಷನ್ಮಯ, ಕೃತ್ರಿಮಮಯ ಆಗ್ಯದ. ಇದರಲ್ಲಿ ಯಾವುದೋ ಒಂಥರ ಸಂತೋಷ ಸಿಗ್ತಾ ಇಲ್ಲ. ನಮ್ಮ ಜನರು, ನಮ್ಮ ಪೂರ್ವಜರು ತಿನ್ನಂಥ ಆಹಾರವನ್ನು ನಾವು ಸೇವಿಸ್ತಾ ಇಲ್ಲ. ಅವರ ವಿಚಾರಗಳನ್ನು ನಾವು ವಿಚಾರ ಮಾಡ್ತಾ ಇಲ್ಲ. ಅವ್ರು ನಡೆದು ಬಂದಂಥ ದಾರಿಯಲ್ಲಿ ನಾವು ನಡೀತಾ ಇಲ್ಲ. ಅವರ ಚಿಂತನೆಗಳನ್ನು ಆಲಿಸ್ತಾ ಇಲ್ಲ. ಸಂತ ಮಹಾಂತರ ಮಾತುಗಳನ್ನು ಕೇಳ್ತಾ ಇಲ್ಲ. ಹೀಗಾಗಿ ನಮ್ಮಲ್ಲಿ ನೈತಿಕತೆ ಉಳಿದಿಲ್ಲ, ಧಾರ್ಮಿಕತೆ ಉಳಿದಿಲ್ಲ. ನಮ್ಮಲ್ಲಿ ಈಗ ಇರ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ ಕೇವಲ ಡಂಬಾಚಾರ. ನಾವು ಈ ಡಂಬಾಚಾರದಲ್ಲಿ ಮಾತ್ರ ಮುಳುಗಿದ್ದೇವೆ. ದೊಡ್ಡಸ್ತನ ತೋರಿಸೋದ್ರಲ್ಲಿ ಮುಂದುವರಿತಾ ಇದ್ದೇವೆ. ಇದು ನಿಜವಾದ ಅರ್ಥದಲ್ಲಿ ಇದು ಪ್ರಗತಿ ಅಥವಾ ಸುಧಾರಣೆ ಅಲ್ಲ. ನಾವು ಹೆಂಗಿರ್ಬೇಕು ಅಂತಂದ್ರೆ, ನಮ್ಮ ಹಿರಿಯರು ಬದುಕಿರ್ತಿರ್ಬೇಕು. ಒಂದೇ ಮಾತನ್ನ ಹೇಳ್ಬೇಕಾದ್ರೆ, ನಮ್ಮ ಹಿರಿಯರು ಯಾವ ರೀತಿ ಬದುಕಿದ್ರು, ಯಾವ ರೀತಿ ಆರೋಗ್ಯವಂತರಾಗಿದ್ದರು, ಯಾವ ರೀತಿ ನೈತಿಕ ಮೌಲ್ಯವನ್ನು ಹೊಂದಿದ್ರು, ಯಾವ ರೀತಿ ಸಮಾಜವನ್ನು ಕಟ್ಟಿದ್ರು, ಅದೇ ಸಮಾಜ ಇಂದು ಬರಬೇಕಾಗಿದೆ. ಇಂದಿನ ನಾಗರಿಕತೆಯಲ್ಲಿ ನಾವು ಅದನ್ನು ಕಾಣಲಿಕ್ಕೆ ಸಾಧ್ಯವಿಲ್ಲವಾಗಿದೆ. ಇಂತಹ ಹೊತ್ತಿನಲ್ಲಿ ನಮ್ಮ ಹಳೆಯ ಸಂಸ್ಕೃತಿ, ನಮ್ಮ ಜಾನಪದ ಸಾಹಿತ್ಯ, ಕಲೆಗಳು, ಆಮೇಲೆ ರಾಜಕೀಯ ಒಂದು ಸಿದ್ಧಾಂತ ಅಥವಾ ವಿಚಾರಗಳು, ಅವೆಲ್ಲವೂ ಕೂಡ ಈ ಪಂಚಾಯತ್ ಕಟ್ಟೆಯ ಮುಖಾಂತರ ಬಯಲಿಗೆ ಬರುವುದು ಬಹಳ ಅವಶ್ಯವಾಗಿದೆ. ಈ ನಿಟ್ಟಿನಲ್ಲಿ ಸನ್ನಕ್ಕಿಯವರು ಮಾಡ್ತಕ್ಕಂಥ ಪ್ರಯತ್ನ ನನಗೆ ತುಂಬಾ ಮೆಚ್ಚುಗೆಯಾಗಿದೆ. ಅವರು ತಮ್ಮ ಕಾರ್ಯದಲ್ಲಿ ಪೂರ್ತಿಯಾಗಿ ಯಶಸ್ವಿಯಾಗಲಿ ಅಂತ ಹೇಳಿ ನಾನು ಹಾರೈಸುತ್ತೇನೆ.